ಕಾಂಗ್ರೆಸ್ ಪಕ್ಷ ಹತಾಶೆಗೊಂಡಿದೆ. ಎಲ್ಲ ಸರ್ವೆಗಳಲ್ಲಿ ಕಾಂಗ್ರೆಸ್ಗೆ ಹಿನ್ನಡೆಯಾಗಿದೆ. ಹೀಗಾಗಿ ಕಾಂಗ್ರೆಸ್ ಹತಾಶೆಗೊಂಡು ಕೀಳುಮಟ್ಟದ ರಾಜಕಾರಣ ಮಾಡುತ್ತಿದೆ ಎಂದು ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಹೇಳಿದರು. ಹುಬ್ಬಳ್ಳಿ ನಗರದಲ್ಲಿ ಇಂದು ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಕಾಂಗ್ರೆಸ್ ಪಕ್ಷಕ್ಕೆ ಎಲ್ಲಾ ಸರ್ವೆಗಳಲ್ಲಿ ಎರಡು ಮೂರು ಸೀಟ್ ಗೆದ್ರೆ ಜಾಸ್ತಿ ಅನ್ನೋದು ಇದೆ. ಸಿ ವೋಟರ್ ಎಬಿಸಿ ಸಮೀಕ್ಷೆಯಲ್ಲಿ ಎರಡು ಮೂರು ತೋರಿಸುತ್ತಿದೆ. ಹೀಗಾಗಿ ಕಾಂಗ್ರೆಸ್ ಹತಾಶೆಗೊಂಡು ಕೀಳುಮಟ್ಟದ ರಾಜಕಾರಣ ಮಾಡುತ್ತಿದೆ. ಜನ ಅವರಿಗೆ ತಕ್ಕ ಪಾಠ ಕಲಿಸುತ್ತಾರೆ ಎಂದರು. ಯಾರು ಗಲಾಟೆ ಮಾಡುತ್ತಿದ್ದಾರೆ, ಯಾರು ಧಿಕ್ಕಾರ ಕೂಗುತ್ತಿದ್ದಾರೆ, ಅವರಿಗೆ ಜನ ತಕ್ಕ ಪಾಠ ಕಲಿಸುತ್ತಾರೆ. ದೇವೇಗೌಡರು ಅತ್ಯಂತ ಹಿರಿಯ ಜೀವಿ. ಅವರು ಕರ್ನಾಟಕದ ಏಕೈಕ ಪ್ರಧಾನಿ. ಅವರನ್ನು ತುಚ್ಛ ಭಾಷೆಯಲ್ಲಿ ಮಾತನಾಡಿಸುತ್ತಿದ್ದಾರೆ. ನಾನು ಇದನ್ನು ಖಂಡಿಸುತ್ತೇನೆ ಎಂದರು. ಎಚ್ ಡಿ ಕುಮಾರಸ್ವಾಮಿ ಅವರು ಒಂದು ಸಾವಿರ ಎಕರೆ ಆಸ್ತಿ ಮಾಡಿದ್ದಾರೆ. ಅವರ ಜೊತೆ ಕಾಂಗ್ರೆಸ್ನವರು ಯಾಕೆ ಸರ್ಕಾರ ಮಾಡಬೇಕಿತ್ತು? ಕುಮಾರಸ್ವಾಮಿ ಅವರ ಮನೆಯಲ್ಲಿ ಕುಳಿತಿದ್ದರು. ಅವರ ಜೊತೆ ಹೋಗಿ ಕಾಂಗ್ರೆಸ್ನವರು ಯಾಕೆ ಸರ್ಕಾರ ಮಾಡಬೇಕಿತ್ತು ಎಂದು ಜೋಶಿ ಪ್ರಶ್ನೆ ಮಾಡಿದರು.
ಹೇಳ್ರಿ.
ಸರ್ ಸರ್ ಈಗ ದೇವೇಗೌಡರಂತ ಹಿರಿಯ ಆ, ಒಬ್ಬ ಜೀವಿ, ಅವ್ರಿಗೆ ಕಾಂಗ್ರೆಸ್ನವರು ಧಿಕ್ಕಾರ ಕೂಗ್ತಿದಾರ, ಅಭಿಮಾನಿಗಳ ಸೋಗಲ್ಲಿ ಹೋಗಿ.
ಕಾಂಗ್ರೆಸ್ ಪಾರ್ಟಿ ಹತಾಶೆಗೊಂಡಿದೆ. ಎಲ್ಲ ಸರ್ವೆಗಳಲ್ಲಿ almost all ninety nine percent ನಿಮ್ಮ ಮಾಧ್ಯಮವೂ ಸೇರಿದಂತೆ ಆಗ್ತಾ ಇರುವಂಥ ಎಲ್ಲ ಸರ್ವೆಗಳಲ್ಲಿ ಅವರು ಎರಡು ಮೂರು ಸೀಟ್ ಗೆದ್ದರೆ ಜಾಸ್ತಿ ಅನ್ನುವಂಥದ್ದು ಬರ್ತಾಯಿದೆ. ಇವತ್ತು C voter A B C survey ಬಂದಿದೆ ನಿನ್ನೆನ ಇವತ್ತು, ಅದರಲ್ಲಿ ಸಹಿತ ಕಾಂಗ್ರೆಸ್ ಪಾರ್ಟಿಗೆ ಎರಡರಿಂದ ಮೂರು ಅಂತ ತೋರಿಸಿದ್ದಾರೆ. ಹೀಗಾಗಿ ಹತಾಶತನದಿಂದ ಕಾಂಗ್ರೆಸ್ ಪಾರ್ಟಿ ಇವತ್ತು ಈ ಥರದ ಕೀಳು ಮಟ್ಟದ ರಾಜಕಾರಣ ಇಳಿದಿದೆ. ಹಾಗಾಗಿ ಇದರಿಂದ ಜನ ಅವರಿಗೆ ತಕ್ಕ ಪಾಠ ಕಲಿಸ್ತಾರೆ ಹೊರತಾಗಿ ಯಾರು ಅವರು ಗಲಾಟೆ ಮಾಡ್ತಾರೆ, ಯಾರು ಕೂಗ್ತಾರೆ ಅವರಿಗೆ ಪಾಠ ಕಲಿಸ್ತಾರೆ ಹೊರತಾಗಿ ಯಾರು ಚುನಾವಣೆಯನ್ನು ಒಂದು ಗಟ್ಟಿಯಾಗಿ ಎದುರಿಸ್ತಾ ಇದ್ದಾರೆ ಅವ್ರಿಗೇನೂ ಆಗಲ್ಲ. ಇದು ಕಾಂಗ್ರೆಸ್ ಎಲ್ಲ ಕಡೆ ಷಡ್ಯಂತ್ರ ಮಾಡ್ತಾಯಿದೆ.
ಈಗ ಅವರು ಕರ್ನಾಟಕದ ಪ್ರಧಾನಮಂತ್ರಿಗಳು, ಅಂಥವ್ರ ವಿರುದ್ಧ ತೊಂಬತ್ಮೂರು ವರ್ಷ ಸರ್ ಅವ್ರಿಗೆ.
ಅದೇ ಹೇಳಿದ್ನಲ್ಲ, ಅತ್ಯಂತ ಹಿರಿಯ ಜೀವಿ, ಕರ್ನಾಟಕದಿಂದ ಇವತ್ತಿಗೆ ಇವತ್ತಿನವರೆಗೆ ಆದಂಥ ಏಕೈಕ ಪ್ರಧಾನಮಂತ್ರಿ. ಏನೇ ಇರಲಿ, ನಮಗೂ ಹಿಂದೆ ಡಿಫರೆನ್ಸ್ ಆಫ್ ಒಪಿನಿಯನ್ ಇದ್ದು ಯಾವ ಕಾಲಕ್ಕೂ ಅವರಿಗೆ ಅಗೌರವವಾಗುವ ರೀತಿಯಲ್ಲಿ ನಾವು ನೋಡ್ಕೊಂಡು ನಾವು ಟೀಕೆ ಮಾಡಿದ್ದೇವೆ. ಆದರೆ ಇವರು ಅತ್ಯಂತ ಅಗೌರವ ರೀತಿಯಲ್ಲಿ ನಡ್ಕೊಳ್ತಾ ಇದ್ದಾರೆ. ಇದು ಅತ್ಯಂತ ಖಂಡನೀಯ ಮತ್ತು ಅತ್ಯಂತ ತುಚ್ಛ ಭಾಷೆಯಲ್ಲಿ ಟೀಕಿಸ್ತಾ ಇದ್ದಾರೆ. ಅದನ್ನು ಕೂಡ ನಾನು ಖಂಡಿಸ್ತೇನೆ.
ಈಗ ಡಿ ಕೆ ಶಿವಕುಮಾರ್ ಮತ್ತು ಅವ್ರ ಮಧ್ಯೆ ಈ ಒಂಥರ ಪರ್ಸನಲ್ ರಿವೆಂಜ್ ಹೋಗ್ತಿದೆ ಸರ್. ಒಂದು ಸಾವಿರ ಎಕರೆ ಮಾತಾಡ್ತಿದಾರ ಅಂತ ಮಾಡಿದಾರ ಅಂತ ಮಾತಾಡ್ತಾರೆ ಡಿ ಕೆ ಶಿವಕುಮಾರ್ ಅವರು. ಮತ್ತೊಂದು ಕಡೆ ನಾನು ಸಿ ಎಂ ಆಗ್ತೀನಿ, ಎಲ್ಲ ದೆಹಲಿಯಲ್ಲಿ ತೀರ್ಮಾನ ಆಗಿದೆ, ಒಕ್ಕಲಿಗರ ಕೈ ಹಿಡಿಬೇಕು ನನ್ನ ಅಂತ.
ನೋಡ್ರಿ, ಅವರು ಒಂದು ಸಾವಿರ ಎಕರೆ ಭೂಮಿ ಮಾಡಿದ್ರೆ ಐದು ವರ್ಷದಿಂದ ಸರ್ಕಾರ ಯಾಕೆ ಮಾಡಿದ್ರೆ ಅವ್ರ ಜೋಡಿ ಅವ್ರನ್ನ ಇವ್ರನ್ನ ಕುಮಾರಸ್ವಾಮಿ ಮನ್ಯಾಗ ಕೂತಿದ್ರಲ್ಲ, ಅವ್ರನ್ನ ಕರ್ಕೊಂಡು ಹೋಗಿ ಮುಖ್ಯಮಂತ್ರಿ ಮಾಡಿದ್ರು. ಕುಮಾರಸ್ವಾಮಿ ಅವ್ರದ್ದು ಸಂಖ್ಯೆ ಕಮ್ಮಿ ಇತ್ತು, ಯಾಕೆ ಮಾಡಿದ್ರು? ಅನುಕೂಲ ಸಿಂಧು ರಾಜಕಾರಣ ಇವ್ರದ್ದು. ಹಾಗಾಗಿ ಈ ರೀತಿ ಮಾತನಾಡ್ತಾ ಇರ್ತಾರೆ.
ಮತ್ತು ನಾನು ಹಲವು ಬಾರಿ ಹೇಳಿದ್ದೇನೆ, ಕಾಂಗ್ರೆಸ್ನಲ್ಲಿ ಭಾಳಷ್ಟು ಗೊಂದಲ ಇದೆ. ಈ ಗೊಂದಲದ ಕಾರಣದಿಂದ ಸರ್ಕಾರದ ಆಡಳಿತದ ಯಂತ್ರದ ಮೇಲೂ ಸರಿಯಾದ ಪರಿಣಾಮಕಾರಿಯಲ್ಲಿ ಹಿಡಿತ ಇಲ್ಲದೆ ತೊಂದರೆ ಆಗ್ತಾಯಿದೆ. ಹಾಗಾಗಿ ಮುಂದೇನು ಬೇಕಾದ್ದಾಗ್ಬೋದು ಅನ್ನುವಂಥ ಇಂಡಿಕೇಷನನ್ನು ಡಿ ಕೆ ಶಿವಕುಮಾರ್ ಅವರು ಕೊಡ್ತಾ ಇದ್ದಾರೆ. ನಾನಿಷ್ಟೇ ಹೇಳ್ತೇನೆ, ಜನರ ಹಿತದೃಷ್ಟಿಯಿಂದ ನಾವು ಬಯಸುವುದು ಯಾವ ಚುನಾಯಿತ ಸರ್ಕಾರ ಇರ್ತದೆ ಅದು ಐದು ವರ್ಷ ನಡಿಬೇಕು, ನಮ್ಮ ಅಪೇಕ್ಷೆ ಇದೆ. ಯಾಕಂದ್ರೆ ಮತ್ತೆ ಚುನಾವಣೆ ಹೇಳೋದು ನಮಗಂತೂ ಇಚ್ಛೆ ಇಲ್ಲ. ಆದರೆ ಇವರ ಇಬ್ಬರ ಬಡದಾಟ, ಜಗಳ ಈ ಚುನಾವಣೆಯ ನಂತರ ಒಂದು ಮುಗಿಲೆತ್ತರಕ್ಕೆ ಹೋಗಲಿ.
ಇಲ್ಲ ಸರ್, ನಾಮಿನೇಷನ್ ನಿನ್ನೆ ಭಾಳ ಜನ ಸೇರಿದ್ರು, ಏನು?
ನಾವು ಅತ್ಯಂತ ಸ್ವಯಂ ಸ್ಫೂರ್ತಿಯಿಂದ ಬರಬೇಕು ಅನ್ನುವಂಥ ಮಾತನ್ನು ಹೇಳಿದ್ವಿ. ನನಗೂ ಅನ್ ಅಂದ್ಕೊಂಡಿರಲಿಲ್ಲ ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಜನ ಬರ್ಬೋದು ಅಂತ. ಆದರೆ ಜನರ ಪ್ರೀತಿ ವಿಶ್ವಾಸ ನೋಡಿ ನನಗೆ ಬಹಳ ಸಂತೋಷನೂ ಆಗಿದೆ, ಅಷ್ಟೇ ಭಾವುಕನೂ ಆಗಿದ್ದೆ ನಿನ್ನೆ ನಾನು. ಇಷ್ಟು ಜನ ಬರ್ಬೋದು, ಇಷ್ಟು ಜನ ಜಯಘೋಷ ಹಾಕ್ಬೋದು, ಇಷ್ಟು ಜನ ಆ ಬಿಸಿಲು, ಆ ಉರಿ ಬಿಸಿಲು ಲೆಕ್ಕಿಸದೆ ಬಂದಿರೋದು ನೋಡಿದರೆ ಜನ ತೀರ್ಮಾನ ಮಾಡಿದ್ದಾರೆ, ನರೇಂದ್ರ ಮೋದಿ ನೇತೃತ್ವದ ಭಾರತೀಯ ಜನತಾ ಪಾರ್ಟಿಯನ್ನು ಧಾರವಾಡದಲ್ಲಿಯೂ ಅತ್ಯದ್ಭುತವಾಗಿ ಗೆಲ್ಲಿಸಬೇಕು ಅನ್ನುವಂಥ ತೀರ್ಮಾನ ಮಾಡಿದ್ದಾರೆ.
Okay, thank you.
Thank you.
ಬಿಲ್ವ ಆಸ್ಪತ್ರೆ ಕಲಬುರಗಿ ಜಿಲ್ಲೆಯ ಪ್ರತಿಷ್ಠಿತ ಆಸ್ಪತ್ರೆಗಳಲ್ಲಿ ಒಂದಾಗಿದೆ. ಖ್ಯಾತ ವೈದ್ಯರಾದ ಡಾಕ್ಟರ್ ರೇಣು ಪ್ರಸಾದ ಚಿಕ್ಕಮಠ ಸಾರಥ್ಯದಲ್ಲಿ ಖ್ಯಾತ ಅನುಭವಿ ವೈದ್ಯರಿಂದ ಉತ್ತಮ ಚಿಕಿತ್ಸೆ ನೀಡಲಾಗುತ್ತಿದೆ. ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಪ್ರಪ್ರಥಮ ಬಾರಿಗೆ robotic hip and knee replacement ಚಿಕಿತ್ಸೆ ನೀಡುತ್ತಿರುವ ಏಕೈಕ ಆಸ್ಪತ್ರೆ ಬಿಲ್ವ ಆಸ್ಪತ್ರೆಯಾಗಿದೆ. ಆಸ್ಪತ್ರೆಯಲ್ಲಿ ಸಿಗುವ ಚಿಕಿತ್ಸೆಗಳು: general surgery, laparoscopy surgery, neuro surgery, orthopedic surgery, plastic surgery, gastro surgery, onco surgery, gynaecology surgery, general medicine, paediatric, neuro surgery, cardiology, haematology, endocrinology, E N T ಮತ್ತು ophthal, general physician, urology, nephrology, radiology, dialysis, advance I C U and advance O T setup, ಅತ್ಯಾಧುನಿಕ ಸೌಲಭ್ಯವುಳ್ಳ casualty, twenty four into seven emergency trauma centre. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಬಿಲ್ವ ಆಸ್ಪತ್ರೆ, beside Ambabhavani temple, New Jevargi road, Kalaburagi. Phone number seven four two zero nine seven two seven one nine.